ಎಲ್ಲರಿಗೂ ಕೂಡ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ ಸ್ವಾಗತ. ನೀವು ಪ್ರತಿ ತಿಂಗಳು ಕೂಡ ಗೃಹಲಕ್ಷ್ಮಿ ಯೋಜನೆ ಅಡಿ ಎರಡೆರಡು ಸಾವಿರ ರೂಪಾಯಿನ ಪಡ್ಕೋತಾ ಬಂದಿದ್ದೀರಾ. ನೀವು ಸಾಕಷ್ಟು ಜನ ಹೇಳ್ತಿದ್ರಿ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿಲ್ಲ ಅಂತ. ಫೈನಲಿ ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಖುದ್ದಾಗಿ ಒಂದು ಪ್ರೆಸ್ ಮೀಟಲ್ಲಿ ಅಪ್ಡೇಟ್ನ ಕೊಟ್ಟಿದ್ದಾರೆ. ಗೃಹಲಕ್ಷ್ಮಿ ಯೋಜನೆದ ಇಪ್ಪತ್ತೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾವಾಗ ಎಲ್ಲರ ಖಾತೆಗೂ ಕೂಡ ಹಣ ಬಂದು ಜಮೆ ಆಗುತ್ತೆ, ಮತ್ತು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಇನ್ನೂ ಸಾಕಷ್ಟು ಅಪ್ಡೇಟ್ಸ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಎಲ್ಲದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಡಿಸ್ಕಸ್ ಮಾಡೋಣ. ನೀವೇನಾದರೂ ಪ್ರತಿ ತಿಂಗಳು ಕೂಡ ಎರಡೆರಡು ಸಾವಿರ ರೂಪಾಯಿನ ಗೃಹಲಕ್ಷ್ಮಿ ಯೋಜನೆ ಅಡಿ ಪಡ್ಕೋತಾ ಇದ್ರೆ ಈ ಒಂದು ವಿಡಿಯೋನ ಮತ್ತೆ ಬಂದರೆ ಸ್ಕಿಪ್ ಮಾಡ್ದಾನೆ ಕೊನೆವರೆಗೂ ಕೂಡ ನೋಡಿ, ಎಲ್ಲ ವಿಷಯದ ಬಗ್ಗೆನೂ ಕೂಡ ತಿಳ್ಕೊತೀರಾ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಡೋಣ, ವಿಡಿಯೋನಕ್ಕೆ ಸ್ಟಾರ್ಟ್ ಮಾಡಿ. ಲಕ್ಷ್ಮಿ ಯೋಜನೆದು ಹತ್ತೊಂಬತ್ತನೇ ಕಂತಿನ ಹಣ ಆಲ್ಮೋಸ್ಟ್ ಎಲ್ಲರ ಖಾತೆಗೂ ಕೂಡ ಹಣ ಬಂದು ಜಮೆ ಆಗಿದೆ. ಆದರೆ ಇಪ್ಪತ್ತನೇ ಕಂತಿನ ಹಣ ಏನಿದೆಯಲ್ಲ, ಇನ್ನೂ ಇಪ್ಪತ್ತೈದು ಪರ್ಸೆಂಟ್ ಜನರಿಗೆ ಹಣ ಬಂದು ಜಮೆ ಆಗಿರಲ್ಲ. ಮತ್ತು ಇವಾಗ ಆಗಲೇ ಯಾರಿಗೆ ಹತ್ತೊಂಬತ್ತನೇ ಕಂತಿ ಹಣ ಬಂದಿದೆ, ಇಪ್ಪತ್ತನೇ ಕಂತಿ ಹಣ ಬಂದಿದೆ, ನೀವೆಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇರೋದು ಇಪ್ಪತ್ತೊಂದನೇ ಕಂತಿ ಹಣ ಯಾವಾಗ ಬರುತ್ತೆ. ಇಪ್ಪತ್ತೊಂದನೇ ಕಂತಿ ಹಣ ಬಂದ್ಬಿಟ್ಟು ನಮ್ಮ ಖಾತೆಗೆ ಜಮೆ ಆಗಿಲ್ಲ, ಅದು ಯಾವಾಗ ಬರುತ್ತೆ ಹೇಳಿ ಅಂತ ನೀವು ಕಮೆಂಟ್ ಹಾಕ್ತಿದ್ರೆ. ಆದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಏನು ಮಾಡಿದ್ದಾರೆ ಅಂದರೆ, ಕಳೆದ ಒಂದು ಎರಡು ಮೂರು ದಿನದ ಹಿಂದೆ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಪ್ರೆಸ್ ಮೀಟಲ್ಲಿ ಕ್ಲಿಯರಾಗಿ ಹೇಳಿದ್ದಾರೆ, ನಿಮಗೆ ಗೃಹಲಕ್ಷ್ಮಿ ಯೋಜನೆದು ಎಷ್ಟು ಕಂತಿನವರೆಗೂ ಕೂಡ ಹಣ ಬಂದಿದೆ ಮತ್ತು ಇವಾಗ ಇಪ್ಪತ್ತೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋ ಒಂದು ಅಪ್ಡೇಟ್ನು ಕೂಡ ಕೊಟ್ಟಿದ್ದಾರೆ. ಮತ್ತು ಬೇರೆ ಪ್ರಶ್ನೆಗಳಿಗೂ ಕೂಡ ಆನ್ಸರ್ನ ಮಾಡಿದ್ದಾರೆ. ಅದ್ರ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ಈಗ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ಕೂಡ ಈಗ ವಿಡಿಯೋನ ಮಧ್ಯ ಮಧ್ಯೆ ಸ್ಕಿಪ್ ಮಾಡ್ದಾನೆ ಕೊನೆವರೆಗೂ ಕೂಡ ನೋಡ್ತಾ ಹೋಗಿ. ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಯೋಜನೆ ಹಣ ಏನಿದೆಯಲ್ಲ ಅದು ನಿಮಗೆ ಆಗಸ್ಟ್ ತಿಂಗಳಿಂದ ಕೊಡ್ತಾ ಇದ್ದಾರೆ. ಅಂದರೆ ಈ ಒಂದು ಆಗಸ್ಟ್ ತಿಂಗಳು ಬಂತು ಅಂದರೆ ನಿಮಗೆ ಟೋಟಲ್ ಆಗಿ ಏನಾಗುತ್ತೆ ಅಂದರೆ ಎರಡು ವರ್ಷ ಕಂಪ್ಲೀಟ್ ಆಗುತ್ತೆ. ಇದುವರೆಗೂ ಕೂಡ ನೀವೆಲ್ಲರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಅಡಿ ನಲವತ್ತು ಸಾವಿರದಷ್ಟು ಹಣನ ರಿಸೀವ್ ಮಾಡ್ಕೊಂಡಿದ್ದೀರ. ಯಾವೊಂದು ಸರ್ಕಾರನೂ ಕೂಡ ನಿಮಗೆ ಇಷ್ಟು ಹಣನ ಉಚಿತವಾಗಿ ಕೊಟ್ಟೇ ಇರಲಿಲ್ಲ, ಅದು ಏನು ಕಂಡೀಷನ್ ಇಲ್ದೇನೆ. ಆದರೆ ರಾಜ್ಯ ಸರ್ಕಾರ ಮಾತ್ರ ನಿಮಗೆ ಈ ರೀತಿ ಹಣ ನೀಡಿದ್ರೆ. ಅದರಿಂದ ನೀವು ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಮಾಡಿಬಿಟ್ಟು ನೀವು ಕಾಂಗ್ರೆಸ್ಗೆ ಓಟ್ ಹಾಕ್ತೀರಾ ಇಲ್ವಾ ಅನ್ನೋದನ್ನ ಹೌದು ಅಥವಾ ಇಲ್ಲ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿ. ಅದರಿಂದ ಎಲ್ಲರಿಗೂ ಕೂಡ ಕಾಂಗ್ರೆಸ್ ಮೇಲೆ ಯಾವ ರೀತಿ ಒಪಿನಿಯನ್ ಇದೆ ಅನ್ನೋದು ನಮಗೆ ಗೊತ್ತಾಗುತ್ತೆ, ಸರಿನಾ? ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ಮಾಡಿದ್ದಾರೆ ಅಂದರೆ, ಒಂದು ಪ್ರೆಸ್ ಮೀಟಲ್ಲಿ ರಿಪೋರ್ಟರ್ಸ್ಗಳು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಏನೇನು ಪ್ರಶ್ನೆಗಳನ್ನ ಕೇಳಿದ್ರೆ ಅದ್ರ ಬಗ್ಗೆ ಆನ್ಸರ್ನ ಮಾಡಿದ್ರೆ. ಈ ಒಂದು ಸಂದರ್ಭದಲ್ಲೇ ಏನು ಮಾಡಿದ್ದಾರೆ ಅಂದರೆ, ಗೃಹಲಕ್ಷ್ಮಿ ಯೋಜನೆದು ಇಪ್ಪತ್ತೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡಿದ್ರೆ. ಇಲ್ಲಿ ರಿಪೋರ್ಟರ್ ಕೇಳ್ತಾರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣ ಇದೆಯಲ್ಲ, ಇದು ಯಾರು ಲೇಬರ್ ಕಾರ್ಡ್ ಹೊಂದಿರ್ತಾರಲ್ಲ, ಅಂದರೆ ಕಾರ್ಮಿಕ ಕಾರ್ಡ್ ಯಾರ ಹತ್ರ ಇರುತ್ತೆ ಅವ್ರಿಗೆ ಯಾರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಅಡಿ ಎರಡೆರಡು ಸಾವಿರ ರೂಪಾಯಿ ಬರ್ತಲ್ಲ ಅಂತ ಕೇಳ್ತಾರೆ. ಅದಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ಹೇಳ್ತಾರೆ ಅಂದರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಖಂಡಿತವಾಗ್ಲೂ ಕೂಡ ಅವರಿಗೆ ಬರುತ್ತೆ. ಏನಾದರೂ ಆ ರೀತಿ ಏನಾದರೂ ಹಣ ಬಂದಿಲ್ಲ ಅಂದರೆ ಏನು ಪ್ರಾಬ್ಲಮ್ ಆಗಿದೆ ಅದನ್ನ ನಾನು ನೋಡ್ಬಿಟ್ಟು ಸರಿ ಮಾಡ್ಬಿಟ್ಟು ಅವ್ರಿಗೆ ಹಣ ಬರೋ ರೀತಿ ಮಾಡ್ಕೊಡ್ತೀನಿ ಅಂತ ಒಂದು ಭರವಸೆನ ಕೊಡ್ತಾರೆ. ಮತ್ತು ರಿಪೋರ್ಟರ್ ಇನ್ನೊಂದು ಪ್ರಶ್ನೆ ಕೇಳಿದ್ದೇನೆ ಅಂದರೆ, ಗೃಹಲಕ್ಷ್ಮಿ ಯೋಜನೆ ಹಣ ಎರಡು ಮೂರು ತಿಂಗಳಿಂದ ಹಣ ಬಂದಿಲ್ಲ, ಇನ್ನೂ ಎರಡು ತಿಂಗಳ ಹಣ ಬಾಕಿ ಇದೆ, ಅದು ಯಾವಾಗ ಹಾಕ್ತೀರಾ ಅಂತ ಕೇಳಿದ್ರೆ. ಅದಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ಉತ್ತರನ ಕೊಟ್ಟಿದ್ದಾರೆ ಅಂದರೆ, ಎರಡು ಮೂರು ತಿಂಗಳಿಂದ ಹಣ ಬಂದಿಲ್ವಾ? ಹಾಗಾದರೆ ನನಗೆ ಸಾಕ್ಷಿ ತೋರಿಸಿ. ನಾವು ಪ್ರತಿ ತಿಂಗಳು ಕೂಡ ಹಣನ ಹಾಕ್ತಾ ಇದ್ದೀವಿ, ನಮಗೇನೆ ಕನ್ಫ್ಯೂಷನ್ ಮಾಡ್ತಾ ಇರಾ ನೀವು. ನಾವು ಪ್ರತಿ ತಿಂಗಳು ಕೂಡ ಹಣ ಕರೆಕ್ಟಾಗಿ ಎಲ್ಲರ ಖಾತೆಗೂ ಕೂಡ ಹಣ ಹೋಗ್ತಿದೆ ಅಂತ ಹೇಳಿದ್ರೆ, ಮತ್ತು ನಾವು ಇದುವರೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯಡಿ ಮೇ ತಿಂಗಳವರೆಗೂ ಕೂಡ ಹಣನ ಬಿಡುಗಡೆನ ಮಾಡಿದ್ದೀವಿ. ಮೇ ತಿಂಗಳು ಹಣ ಜೂನಲ್ಲಿ ಬರಬೇಕಾಗಿತ್ತು, ಆದರೆ ಜೂನ್ ಮೂವತ್ತನೇ ತಾರೀಕು ಒಳಗಡೆ ನಮಗೆ ಹಣನ ಹಾಕೋಕ್ಕಾಗಿಲ್ಲ, ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಇತ್ತು. ಅದರಿಂದ ನಾವು ಏನು ಹಣ ಬರಬೇಕಾಗಿದ್ದೆಲ್ಲ ಮೇ ತಿಂಗಳದ್ದು, ಅದನ್ನ ಜುಲೈ ಎರಡನೇ ವಾರದಲ್ಲಿ ಹಣನ ಬಿಡುಗಡೆನ ಮಾಡ್ತೀವಿ ಅಂತ ಹೇಳಿದ್ರೆ, ಜುಲೈ ಎರಡನೇ ವಾರ ಅಂದರೆ ಈ ವಾರನೇ ಆಗಿರುತ್ತೆ. ಇಪ್ಪತ್ತೊಂದನೇ ಕಂತಿ ಹಣ ನಿಮಗೆ ಈ ವಾರ ಬರ್ಬೋದು. ಸ್ವಲ್ಪ ಏನಾದ್ರು ಡೇಟಲ್ಲಿ ಹೆಚ್ಚು ಕಮ್ಮಿ ಆಯಿತು ಅಂದರೆ ಮುಂದಿನ ವಾರ ಖಂಡಿತವಾಗ್ಲೂ ಕೂಡ ನೀವು ಗೃಹಲಕ್ಷ್ಮಿ ಯೋಜನೆ ಅಡಿ ಇಪ್ಪತ್ತೊಂದನೇ ಕಂತಿ ಹಣ ರಿಸೀವ್ ಮಾಡ್ಕೋತೀರಾ, ಸರಿನಾ? ಮತ್ತು ಈ ಒಂದು ವಿಡಿಯೋನ ಗೃಹಲಕ್ಷ್ಮಿ ಹಣ ಯಾರು ಪಡಿತಾ ಇರ್ತಾರೆ ಅವ್ರಿಗೆ ಶೇರ್ ಮಾಡಿ. ಮತ್ತು ಇದೇ ರೀತಿ ಅಪ್ಡೇಟ್ಸ್ಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.